ಪರೋಡಿ ತಲೆ ಹಿಡ್ಕು ತಲೆ ಹಿಡ್ಕ ಮರಾಠಿ ಪುಂಡ್ರು ಕನ್ನಡದ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಏಕಾಏಕಿ ಹಲ್ಲೆ ಮಾಡಿ, ಯಾಕೆ ಅಂತಂದ್ರೆ ಕನ್ನಡ ಮಾತಾಡಿ ಕನ್ನಡ ಟಿಕೆಟ್ ತಗೊಳ್ಳಿ, ನೀವು ಮರಾಠಿಲಿ ಮಾತಾಡಿ ಅಂತ ಕೇಳಿ ಅವರು ಮಾತಾಡಲ್ಲ, ನಾವು ಕನ್ನಡ ಮಾತಾಡ್ತೀವಿ, ಇದು ಕರ್ನಾಟಕ ಅಂತೇಳಿ ಟಿಕೆಟ್ ಕೊಡೋ ನೆಪದಲ್ಲಿ ನೀವು ಊರಿಗೆ ಬನ್ನಿ ನೋಡ್ಕೋತೀವಿ ಅಂತ ಆ ಊರಿಗೆ ಹೋದಂಥ ಬಸ್ಸನ್ನ ಕಂಡಕ್ಟರು ಮತ್ತು ಡ್ರೈವರನ್ನ ಮಾರಣಾಂತಿಕ ಹಲ್ಲೆ ಮಾಡಿದಂತಹ ರಣಹೇಡಿಗಳು ಇದ್ರೆ, ನಿಮ್ಮ ಗಂಡಸ್ತನ ಇದ್ರೆ ಇನ್ನು ಮುಂದೆ ನಿಮ್ಮ ಪುಂಡಾಟಿಕೆನ ಈ ಕೂಡಲೇ ನಿಲ್ಲಿಸ್ಬೇಕು. ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಮ ಕರ್ನಾಟಕದಿಂದ ತೊಲಗಿ. ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಜಾಗ ಇಲ್ಲ, ನಿಮ್ಗೆ ಯೋಗ್ಯತೆನೂ ಇಲ್ಲ. ಕರ್ನಾಟಕದ ಅನ್ನ ಬೇಕು, ನೀರು ಬೇಕು, ಗಾಳಿ ಬೇಕು, ಆದ್ರೆ ಕನ್ನಡ ಬೇಡವಾ? ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ ಪದೇ ಪದೇ ನೀವು ಈ ತರ ಖ್ಯಾತೆ ತೆಗಿತಾ ಇದ್ರೆ ನಿಮಗೆ ನಾವೇ ತಕ್ಕ ಶಾಸ್ತಿಯಲ್ಲಿ ಮಾಡ್ಬೇಕಾಗ್ತದೆ. ರಾಜ್ಯ ಸರ್ಕಾರ ಈ ಕೂಡಲೇ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವರನ್ನ ಗಡಿಪಾರು ಮಾಡ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಪಣ ಮನೆ ನುಗ್ಗಿ ಹಲ್ಲೆ ಮಾಡ್ಬೇಕಾಗ್ತದೆ. ಇದಕ್ಕೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಅಂತಂದ್ರೆ ಇದು ಎಷ್ಟು ಪದೇ ಪದೇ ಕನ್ನಡಿಗರ ಮೇಲೆ ದರ್ಪ, ಇದು ಸಹಿಸಲ್ಲ, ಇದು ನಿಲ್ಬೇಕು. ಯೋಗ್ಯತೆ ಇದ್ರೆ ಕನ್ನಡ ನಾಡಿನಲ್ಲಿ ಬದುಕೋ ಯೋಗ್ಯತೆ ಇದ್ರೆ ಬದುಕಿ, ಇಲ್ಲ ಅಂದ್ರೆ ಜಾಗ ಗಂಟು ಮೂಟೆ ಕಟ್ಕೊಂಡು ಜಾಗ ಖಾಲಿ ಮಾಡಿ. ಇಲ್ಲ ಅಂದ್ರೆ ನೀವು ಇದೇ ತರ ಮುಂದುವರಿಸಿದ್ರೆ ನಾವು ಕೈಗೆ ಬಳೆ ತೊಟ್ಕೊಂಡಿಲ್ಲ ಕನ್ನಡಿಗರು, ಮನೆ ನುಗ್ಗಿ ಎಳ್ಕೊ ಬಂದು ಬಾರಿಸ್ಬೇಕಾಗ್ತದೆ, ನಿಮ್ಮನ್ನು ಓಡಿಸ್ಬೇಕಾಗ್ತದೆ, ಮರಾಠಿ ನಾಡಿಗೆ ಓಡಿಸ್ಬೇಕಾಗುತ್ತೆ. ನಿಮ್ಮ ಕನ್ನಡ ನಾಡಲ್ಲಿ ಜಾಗ ಇಲ್ಲ, ನಿಮಗ್ ಬದುಕಕ್ಕೆ ಯೋಗ್ಯತೆ ಇಲ್ಲ. ಒಬ್ಬ ನೌಕರರಿಗೆ ನೀವು ಈ ರೀತಿ ಹಲ್ಲೆ ಮಾಡೋದು ಇದು ಎಷ್ಟು ಸರಿ? ಈ ಕೂಡಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರು ದಯಮಾಡಿ ಅವರನ್ನ ಗೂಂಡಾ ಆಕ್ಟ್ ಅಡಿ ಬಂಧಿಸಿ ಅವ್ರ ಕಾನೂನು ರೀತಿ ಕ್ರಮ ತಗೊಂಡು ಅವ್ರ ಜೈಲ್ಗೆ ಕಟ್ಟಬೇಕು, ಅವ್ರನ್ನ ಕರ್ನಾಟಕದಿಂದ ಗಡಿಪಾರು ಮಾಡ್ಬೇಕು. ಅವ್ರಿಗೆ ಇರಾಕ್ ಯೋಗ್ಯತೆ ಇಲ್ಲ. ಕನ್ನಡಿಗರ ಮೇಲೆ ಪದೇ ಪದೇ ಹಲ್ಲೆ ಮಾಡೋದು, ಈ ತರ ದಬ್ಬಾಳಿಕೆ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಸಹಿಸೋದಿಲ್ಲ. ಇದು ಸಾಂಕೇತಿಕವಾದ ಹೋರಾಟ ಅಷ್ಟೇ, ಇದು ಸಾಂಕೇತಿಕ. ನೀವು ಈಗಲೇ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ. ಕನ್ನಡಿಗರು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬೀದಿಗಿಳಿದ್ರೆ, ಈಗಾಗಲೇ ಬೀದಿಗಿಳಿತಾ ಇದ್ದಾರೆ, ಬೀದಿಗಿಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವೇ ಈ ಮರಾಠ ತಲೆ ಹಿಡಿಕರನ್ನ ಕರ್ನಾಟಕದಿಂದ ಓಡಿಸ್ಬೇಕಾಗ್ತದೆ. ಎಚ್ಚೆತ್ಕೊಳ್ಳಿ, ಈ ಕೂಡಲೇ ಬಂಧಿಸಿ.
ಅವ್ರನ್ನ ಫಸ್ಟು ಗುಂಡಿಡಿ, ಅವ್ರ ಕಾಲ ಗುಂಡಿಡಿ. ಇನ್ನೊಂದ್ಸಾರಿ ಕೆಲಸ ಮಾಡೋದಿಲ್ಲ ಈ ಪುಂಡ್ರು. ಹಾಗಾಗಿ ನೇರವಾದ ಎಚ್ಚರಿಕೆ ಸಾಂಕೇತಿಕ ಪ್ರತಿಭಟನೆಯಿಂದ ಅವರ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆ. ಯಾಕೆಂದ್ರೆ ಈ ಮುಖಾಂತರ ಈ ಪುಂಡರನ್ನ ಬಂಧಿಸಿ ಅವ್ರನ್ನ ಜೈಲ್ಗಟ್ಟಬೇಕು. ಇಲ್ಲ ಅಂದ್ರೆ ರಕ್ಷಣಾ ವೇದಿಕೆ ಮುಂದಿನ ಹೋರಾಟ ಕ್ರಾಂತಿಕಾರಿ ಹೋರಾಟ ಆಗಿರ್ತದೆ. ಒಂದು ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೀನಿ.